Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
Jeet media network ವಾಹಿನಿಯ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಈ ಸಂಚಿಕೆಯಲ್ಲಿ ನಾನು ಮೀನರಾಶಿ ಅಂದರೆ ಕೊನೆಯ ರಾಶಿ, ಹನ್ನೆರಡನೇ ರಾಶಿ ಆಗಿರುವಂತಹ ಮೀನರಾಶಿಯ ಬಗ್ಗೆ ವರ್ಷ ಭವಿಷ್ಯವನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ jeet media network ವಾಹಿನಿಗೆ ಫಸ್ಟ್ ಟೈಮ್ ಬಂದಿದ್ದೀರಾ? ಹಾಗಾದ್ರೆ ಈ ಎರಡು ಕೆಲಸಗಳನ್ನ ತಪ್ಪದೆ ಮಾಡ್ಕೊಳ್ಳಿ. ಫಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಈ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತಾ ಇದೆಯಲ್ಲ, ಹಾ ಅದೇ, ಅದನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ಡ್ ಅಂತ ಬರುತ್ತೆ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆಯಲ್ಲ, ಹೌದು, ಅದನ್ನ ಪ್ರೆಸ್ ಮಾಡ್ಬಿಟ್ಟು ಅದ್ರ ಮೇಲೆ ನೋಡಿ ಟಾಪ್ ಅಲ್ಲಿ ಇದೆ ನೋಡಿ, ಹಾ ಅದೇ, ಸೊ ಅದು ಆಲ್ ನೋಟಿಫಿಕೇಶನ್ ಅಂತ, ಅದನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಈ ಕೆಲಸ ಮಾಡೋದ್ರಿಂದ ನಿಮ್ಮ ನೆಚ್ಚಿನ jeet media network ವಾಹಿನಿಯಲ್ಲಿ ಯಾವುದೇ ವಿಡಿಯೋಗಳು ಯಾವ ಸಂದರ್ಭದಲ್ಲಾದ್ರೂ ಯಾವ ದಿನದ ಸಮಯದಲ್ಲಿ ಅಪ್ಲೋಡ್ ಆಗ್ಲಿ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ಸರಿ, ಹಾಗಾದ್ರೆ ಮೀನರಾಶಿಯ ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು ನೋಡ್ಕೊಂಡ್ ಬರೋಣವಾ ವೀಕ್ಷಕರೇ? ಈಗ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯ ವರ್ಷ ಭವಿಷ್ಯದ ಮೇಲೆ ಬೆಳಕು ಚೆಲ್ಲೋದಾದ್ರೆ ಮೀನರಾಶಿಯವರು ಸಾಡೆ ಸಾತಿಯ ಪ್ರಭಾವದಲ್ಲಿ ಹಾದು ಹೋಗ್ತಾ ಇದ್ದಾರೆ, ಹೌದಲ್ವಾ? ಸೊ ಈಗ ಕಳೆದ ಸುಮಾರು ಎರಡೂವರೆ ಮೂರು ವರ್ಷ ಈ ಅವಧಿಯಲ್ಲಿ ನಿಮಗೆ ಸಾಡೆ ಸಾತಿಯಿಂದ ಸಾಕಷ್ಟು ಕಿರಿಕಿರಿಗಳು ಉಂಟಾಗ್ತಾ ಇದೆ ಅಲ್ವಾ? ಸೊ ಅದರ ಪ್ರಭಾವ ಇನ್ನೂ ಒಂದೇನಪ್ಪಾ ಅಂತಂದ್ರೆ ನೋಡಿ ವೀಕ್ಷಕರೇ, ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶನಿಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಮಾಡ್ತಾರೆ. ಹಾಗಾಗಿ ಇದು ಜನ್ಮ ಶನಿ ಆಗತ್ತೆ. ಮತ್ತೆ ಶನಿ ರಾಶಿಯವರಿಗೆ ಸ್ವಲ್ಪ ಪರಿಸ್ಥಿತಿಗಳು ಬಿಗಡಾಯಿಸುವಂತ ವಾತಾವರಣ, ಅದೇನೋ ಹೇಳ್ತಾರಲ್ಲ, ಬಾಣಲೆಯಿಂದ ತೆಗೆದು ಬೆಂಕಿಯಿಂದ ತೆಗೆದು ಬಾಣ್ಲೆಗೆ ಹಾಕಿದ್ರು ಅಂತ ಹೇಳಿ, ಮೊದ್ಲೇ ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಇನ್ನಷ್ಟು ಉಲ್ಬಣ ಆಗತ್ತೆ, ಆ ತರದ ವಾತಾವರಣ ನಿರ್ಮಾಣ ಆಗತ್ತೆ. ಅದು ಈಗ ನೋಡಿ, ಸಾಡೆ ಸಾತಿಯ ಪ್ರಭಾವದಿಂದ ತಪ್ಪಿಸಿಕೊಳ್ಳೋದಕ್ಕೆ ಯಾರಿಗೂ ಕೂಡ ಕನ್ಸೆಷನ್ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ.
ಅದನ್ನ ಮೀನರಾಶಿಯವರು ನೀವು you are the better person, ನೀವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ನೀವು ಕರೆಕ್ಟ್ ಪರ್ಸನ್. ಯಾಕೆಂದ್ರೆ ಈ ಕಳೆದ ಒಂದು ಮೂರ್ನಾಲ್ಕು ಐದು ವರ್ಷಗಳಿಂದ ನೀವೇನು ಸಂಕಟವನ್ನ ವೇದನೆಯನ್ನ ಅನುಭವಿಸ್ತಾ ಇದ್ದೀರಿ, ಅದಕ್ಕೆ ಇನ್ನೂ ನೀವು ಒಂದ್ ಸ್ವಲ್ಪ ವರ್ಷ ಕಾಯ್ಬೇಕಾಗತ್ತೆ. ಯಾಕೆಂದ್ರೆ ಸಾಡೆ ಸಾತಿ ಪೂರ್ತಿ ಬಿಟ್ಟು ಹೋಗಿಲ್ಲ. ಹಾಗಾಗಿ ನೀವು ಈಗ ಮತ್ತಷ್ಟು ಮಾರ್ಚ್, ಈಗ ನಿಮಗೆ ನೋಡಿ ಜನವರಿ, ಫೆಬ್ರವರಿ, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಈ ಮೂರು ತಿಂಗಳು ಒಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ ಇರುತ್ತೆ. ಮಾರ್ಚ್ ನಂತರ ನಿಮಗೆ ಮತ್ತೆ ಶನಿಯ ಪರಿವರ್ತನೆ ಜನ್ಮ ಶನಿಯಾಗಿ ಬರೋದ್ರಿಂದ ಸ್ವಲ್ಪ ಪರಿಸ್ಥಿತಿಗಳನ್ನ ಮತ್ತೆ ಉಲ್ಬಣ ಮಾಡುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ನಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತನಕ ನಿಮಗೆ ಜಾಸ್ತಿ ತಾಳ್ಮೆ ಇರಬೇಕು. ವಿಶೇಷವಾಗಿ ನಾನೊಂದು ಮಾತು ಹೇಳ್ತೀನಿ, ಅದನ್ನ ನೀವು ಬರ್ದು ಪುಸ್ತಕದಲ್ಲಿ ಬರ್ದಿಟ್ಕೊಂಡು ಅದನ್ನ ಅಂಡರ್ಲೈನ್ ಮಾಡಿ ಇಟ್ಕೊಳ್ಳಿ. ದಯಮಾಡಿ ಮೀನರಾಶಿಯವರು ಮೀನರಾಶಿಯವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ನಂತರ ಡಿಸೆಂಬರ್ ಮೂವತ್ತೊಂದರವರೆಗೆ ಮುಂದಿನ ವರ್ಷ ವಾಹನ ಚಾಲನೆ ಮಾಡಬೇಕಾದ್ರೆ ಬಹಳ ಜಾಗ್ರತೆಯಾಗಿರಿ. ಟೂ ವೀಲರ್ ರೈಡ್ ಮಾಡಬೇಕಾದ್ರೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ. ಮೀನರಾಶಿಯವರು ನೀವೇನಾದ್ರೂ ಹಿಂದ್ಗಡೆ ಹಿಂಬದಿಯ ಸವಾರರಾಗಿದ್ರೆ ನೀವು ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಧಾರಣೆ ಮಾಡ್ಲೇಬೇಕು, ಇದು ಮಸ್ಟ್. ನೀವೇನಾದ್ರೂ ಫೋರ್ ವೀಲರ್ ಅಲ್ಲಿ ಡ್ರೈವ್ ಮಾಡ್ತಾ ಇದ್ರೆ ತಾಳ್ಮೆ, ತುಂಬಾ ಪೇಷನ್ಸ್ ಇಂದ ಡ್ರೈವ್ ಮಾಡಿ. ರಸ್ತೆಗಳಲ್ಲಿ ಹೋಗಬೇಕಾದ್ರೆ ಜಾಗ್ರತೆ, ರಸ್ತೆಯನ್ನ ದಾಟಬೇಕಾದ್ರೆ ಜಾಗ್ರತೆ. ಮೀನರಾಶಿಯವರಿಗೆ ಮುಂದಿನ ವರ್ಷ ಅಪಘಾತದ ಸೂಚನೆಯನ್ನ ಈ ಒಂದು ಜನ್ಮಶನಿ ನೀಡೋದ್ರಿಂದ ಬಹಳ ಜಾಗ್ರತೆಯಾಗಿರ್ಬೇಕು. ಮೀನರಾಶಿಯ ಸಣ್ಣ ಪುಟ್ಟ ಮಕ್ಕಳು ಅವ್ರನ್ನ ನೀವು ಸ್ಕೂಲ್ ಬಸ್ಸಿಗೆ ಹತ್ಸ್ಬೇಕಾದ್ರೆ, ಇಳಿಸ್ಕೋಬೇಕಾದ್ರೆ ಜಾಗ್ರತೆ, ಮಕ್ಕಳನ್ನ ರಸ್ತೆ ದಾಟಿಸುವಾಗ ಜಾಗ್ರತೆ, ತುಂಬಾ ಅಂದ್ರೆ ತುಂಬಾ ಇದರಲ್ಲಿ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇನ್ನ ಆ ಮೀನರಾಶಿಯವರಿಗೆ ಆರೋಗ್ಯದ ಬಗ್ಗೆ ನೋಡಿ, ಸಿಹಿ ಇದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೀನ್ ರಾಶಿಯವರಿಗೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಸಾಡೆ ಸಾತಿಯಲ್ಲಿ ತಾವು ಹಾದು ಹೋಗ್ತಾ ಇದ್ದೀರಾ, ಜೊತೆಗೆ ಜನ್ಮ ಶನಿಯ ಸಂಚಾರ ಕೂಡ ಇರೋದ್ರಿಂದ ನಾನು ಕೆಲವೊಂದು ಪ್ರಿಕಾಷನ್ ಕೊಟ್ಟು ಸಿಹಿಯನ್ನ ಹೇಳ್ತೀನಿ ನಿಮಗೆ. ನೋಡಿ, ಈಗ ಮೀನರಾಶಿಯವ್ರಿಗೆ ಏನಾಗತ್ತೆ ಅಂದ್ರೆ ತಲೆ ನೋವು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಅರ್ಧ ಭಾಗದಲ್ಲಿ ತಲೆನೋವು ಕಾಣಿಸ್ಕೊಂಡುವಂತದ್ದು ಮೈಗ್ರೇನ್ ಅಂತ ಹೇಳ್ತೀವಿ ಅದು. ಆಮೇಲೆ ಅಪೆಂಡಿಕ್ಸ್ ಇದ್ದಕ್ಕಿದ್ದಂಗೆ ಅಲ್ಸರ್ ಅಪೆಂಡಿಕ್ಸ್ ಆಗಿ ಸಣ್ಣ ಪುಟ್ಟ ಸರ್ಜರಿಗಳಾಗುವಂತದ್ದು. ಮೇಜರ್ ಅಂತಂದ್ರೆ ನಿಮ್ಮ ಫುಡ್ ಹ್ಯಾಬಿಟ್ ಏನಿರುತ್ತೆ ಅದ್ರ ಮೇಲೆ ಜಾಸ್ತಿ ಗಮನ ಕೊಡಿ. ಅಲ್ಲಲ್ಲಿ ನಿಮಗೆ ಗ್ಯಾಸ್ಟ್ರಿಕ್, ವಾಯು, ಸಂಧಿವಾತ ಹಿಡ್ಕೊಳ್ಳುವಂಥದ್ದು, ಈ ತರ ಎಲ್ಲ ಸಮಸ್ಯೆಗಳನ್ನ ಆ ಜನ್ಮಶನಿ ತಂದೊಡ್ಡುವಂಥದ್ದು. ತುಂಬಾ ಹುಷಾರಾಗಿ ಜಾಗೃತಿಯಾಗಿ ಆರೋಗ್ಯವನ್ನ ನೋಡ್ಕೊಳ್ಳಿ. ಮೀನರಾಶಿಯ ವಿದ್ಯಾರ್ಥಿಗಳಿಗೆ ನೋಡ್ಲಿಕ್ಕಾಗಿ ಕಾಂ ಹಾ ಇದರಲ್ಲಿ ನಾನು ಸಿಹಿ ಹೇಳಿದ್ನಲ್ಲ, ವಿದ್ಯಾರ್ಥಿಗಳು ಎಕ್ಸಾಮ್ ಕ್ರ್ಯಾಕ್ ಮಾಡ್ತಾರೆ ನೋಡಿ ಅಲ್ಲಿ ಹೇಗಿರುತ್ತೆ ಅಂತಂದ್ರೆ, ಯಾಕೆ ಅಂತಂದ್ರೆ ಬುಧನ ಆಶೀರ್ವಾದ ಈ ವರ್ಷ ಮೀನರಾಶಿಯ ವಿದ್ಯಾರ್ಥಿಗಳಿರೋದ್ರಿಂದ ಎಕ್ಸಾಮ್ ಕ್ರ್ಯಾಕ್ ಮಾಡ್ತಾರೆ. ಆದ್ರೆ ಅವ್ರಿಗೊಂದ್ ಸ್ವಲ್ಪ ಆಲಸ್ಯ ಕಾಡುತ್ತೆ, ಅದನ್ನ ಅವ್ರು ಮೀರಿ ಹೊರಗ್ ಬರ್ಬೇಕಾಗತ್ತೆ. ಇನ್ನ ವ್ಯಾಪಾರ ವ್ಯವಹಾರ ನೋಡ್ಲಿಕ್ಕಾಗಿ ಮೇ ಹದಿನೈದರ ನಂತರ ಗುರುಸ್ಥಾನ ಪಲ್ಲಟ ಆಗೋದ್ರಿಂದ ಮೀನರಾಶಿಯವರಿಗೆ ವ್ಯಾಪಾರ, ವ್ಯವಹಾರ, ಇನ್ಕ್ರಿಮೆಂಟ್ ಅದೆಲ್ಲ ಸ್ವಲ್ಪ ಸ್ವಲ್ಪ ಆಗ್ತಾ ಬರುತ್ತೆ. ಆದ್ರೂ ಕೂಡ ಗುರು ನಿಮ್ಮ ಫೇವರ್ ಇದ್ದಾರೆ ಮೀನ್ ರಾಶಿಗೆ. ಆದರೆ ಜನ್ಮಶನಿ, ಸಾಡೆ ಸಾತಿ ಸ್ವಲ್ಪ ಹುಷಾರಾಗಿ ಜಾಗೃತಿಯಾಗಿ ನೋಡ್ಕೋಬೇಕಾಗತ್ತೆ. ಅದೇ ರೀತಿ ಇಮ್ಮಿಡಿಯೇಟ್ ಆಗಿ ನೀವು ಕೆಲಸವನ್ನ ಚೇಂಜ್ ಮಾಡಕ್ ಹೋಗ್ಬೇಡಿ. ಮೀನರಾಶಿಯವರು ಸಡನ್ ಆಗಿ ನನ್ಗಲ್ಲಿ ಒಳ್ಳೆ ಜಾಬ್ ಆಫರ್ ಬರ್ತಾ ಇದೆ ಅಂತ ಹೇಳಿ ಇಲ್ಲಿ ರಿಲೀಸ್ ಮಾಡೋದು, ಅಲ್ಲಿ ಹೋದ ತಕ್ಷಣ ಅದು ಕೆಲಸ ಇಲ್ಲ, ನಾವು ನಿಮ್ಮನ್ನ ನೆಕ್ಸ್ಟ್ ಕರಿತೀವಿ, ಮತ್ತೆ ಕರಿತೀವಿ, ಇರೋ ಕೆಲ್ಸಾನು ಹೋಯ್ತು, ಆ ಕೆಲ್ಸಾನು ಹೋಯ್ತು, ಹಂಗಾಗತ್ತೆ. ಜಾಗೃತವಾಗಿರಿ. ಹಾಗಾಗಿ ಮೀನ್ ರಾಶಿಯವರು ಮುಂದಿನ ವರ್ಷ ಏನಾದ್ರೂ ಹೊಸ ವೆಂಚರ್ ಮಾಡ್ತೀವಿ, ಹೊಸ ವ್ಯಾಪಾರ ಮಾಡ್ತೀವಿ, ಹೊಸ ವ್ಯವಹಾರಕ್ಕೆ ಕೈ ಹಾಕ್ತೀವಿ, ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀವಿ ಅಂತ ಈ ರೀತಿಯಾಗಿ ಏನಾದ್ರೂ ಹೋದ್ರೆ ಕೈ ಸುಟ್ಟುಕೊಳ್ಳುವುದು ಹೆಚ್ಚಿನ ಸಾಧ್ಯತೆ ಕಾಣಿಸ್ತಾ ಇದೆ. ಜಾಗ್ರತೆಯಿಂದ ಹೋಗಿ. ಅದೇ ರೀತಿ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಸಾಡೆ ಸಾತಿಯ ಪ್ರಭಾವದಿಂದ, ಜನ್ಮ ಶನಿಯ ಪ್ರಭಾವದಿಂದ ನಿಮಗೆ ಒಂದ್ ಸ್ವಲ್ಪ ಶೀಘ್ರವಾಗಿ ಕೋಪ ಬರುವಂತದ್ದು, ಸಡನ್ ಆಗಿ ನಿಮಗೆ ಒಂದು ರಿಯಾಕ್ಟ್ ಮಾಡುವಂತದ್ದಾಗತ್ತೆ. ತಾಳ್ಮೆಯಿಂದ ಇದ್ರೆ ದಂಪತಿಗಳಲ್ಲಿ ಹೊಂದಾಣಿಕೆ ಇರುತ್ತೆ. ಅದೇ ರೀತಿ ಇನ್ನ ನೀವು ಭೂಮಿ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ. ಮನೆ ಕೊಂಡುಕೊಳ್ಳುವಂತ ಯೋಗ ಬರುತ್ತೆ, ಮನೆ ಕಟ್ಟಿಸುವಂತ ಯೋಗ ಬರುತ್ತೆ, ಎಲ್ಲ ಇದೆ. ಆದರೆ ಸ್ವಲ್ಪ ಡಾಕ್ಯುಮೆಂಟ್ಸ್ ಗಳನ್ನ ಜಾಗೃತಿಯಾಗಿ ನೋಡ್ಕೊಳ್ಳಿ. ಇನ್ನ ನಿಮಗೆ ಪರಿಹಾರದ ರೂಪದಲ್ಲಿ ನಾನು ಹೇಳೋದಾದ್ರೆ ವಿಷ್ಣುವಿನ ಆರಾಧನೆ ನೋಡಿ, ಆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರಬಹುದು, ಅದೇ ರೀತಿ ನರಸಿಂಹ ಸ್ವಾಮಿ, ಅದೇ ರೀತಿ ಕೃಷ್ಣನ ದೇವಸ್ಥಾನ, ಹೀಗೆ ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ದೇವಾಲಯಗಳಿಗೆ ಪ್ರತಿ ಗುರುವಾರ ತಪ್ಪದೆ ಹೋಗ್ಬಿಟ್ಟು ನಿಮ್ಮ ಕೈಲಾದಷ್ಟು ಅರಿಶಿಣ ಪುಡಿಯನ್ನ ದಾನ ಮಾಡಿ ಅಥವಾ ಬಾಳೆಹಣ್ಣನ್ನ ದಾನ ಮಾಡಿ ನಮಸ್ಕಾರ ಮಾಡಿ. ದಾನ ಮಾಡಿದ್ದನ್ನು ವಾಪಸ್ ತರಬಾರ್ದು, ಅಲ್ಲೇ ಸ್ವಾಮಿ ಪಾದ ಕೊಟ್ಬಿಡ್ಬೇಕು. ನಮಸ್ಕಾರ ಮಾಡಿ ಅಲ್ಲಿ ಕೂತಿದ್ದು ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರ ನೂರ ಎಂಟು ಸಲ ಹೇಳಿ ವಾಪಸ್ ಬರೋದ್ರಿಂದ ತುಂಬಾ ರಿಲ್ಯಾಕ್ಸ್ ರಿಲ್ಯಾಕ್ಸೇಷನ್ ಸಿಗುತ್ತೆ. ಅದೇ ರೀತಿ ನೀವು ಮಂಗಳವಾರ ಶನಿವಾರ ತಪ್ಪದೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ, ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಿಂಧೂರವನ್ನು ಕೊಟ್ಟು ಅರ್ಚನೆ ಮಾಡಿಸಿ, ಆಂಜನೇಯನ ಎಡಗಾಲಿಗೆ ಆ ಸಿಂಧೂರವನ್ನ ಹಚ್ಚಿಸಿ, ಅದರಲ್ಲಿ ಅರ್ಧ ವಾಪಸ್ ತಗೊಂಬಂದು ನೀವು ಪ್ರತಿದಿನ ಸಿಂಧೂರವನ್ನ ಆಂಜನೇಯನ ಪಾದಕ್ಕೆ ಇಡಿಸಿದ್ದನ್ನ ನೀವು ಹಣೆಗೆ ಹಚ್ಕೊಳ್ಳೋದ್ರಿಂದ ಸಾಡೆ ಸಾತಿಯ ಪ್ರಭಾವದಿಂದ ಆಂಜನೇಯನ ಆಶೀರ್ವಾದದಿಂದ ನೀವು ಬಚಾವಾಗ್ತೀರಾ. ಸಾಡೆ ಸಾತಿಯ ಪ್ರಭಾವವನ್ನ ಕಡಿಮೆ ಮಾಡುವಂತದ್ದು ಆಂಜನೇಯನ ಆಶೀರ್ವಾದ, ಮರಿಬೇಡಿ. ಅದೇ ರೀತಿ ನೀವು ಶನಿವಾರ ಶನಿವಾರ ರಾತ್ರಿ ಒಂದು ಹೊತ್ತು ಉಪವಾಸ ಮಾಡಿ ಮೀನರಾಶಿಯವರು. ಯಾಕೆಂದ್ರೆ ನಿಮಗೆ ಆದಷ್ಟು ಹೆಚ್ಚಿನ ಸಾಡೆ ಸಾತಿಯ ಪ್ರಭಾವವನ್ನ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಶನಿವಾರ ಮಧ್ಯಾಹ್ನ ಊಟ ಮಾಡ್ಕೊಳ್ಳಿ, ರಾತ್ರಿ ಮಾತ್ರ ಉಪ್ಪಿಟ್ಟೋ ಅವಲಕ್ಕಿನೋ ಫಲಹಾರನೋ ತಿಂದ್ಕೊಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ ಬೇಡ. ಅದೇ ರೀತಿ ನೀವು ಮನೆಯ ಇನ್ನು ಮೇಜರಾಗಿ ಮೀನರಾಶಿಯವರು ಮನೆಯ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಒಂದು ತಾಮ್ರದ ಚೊಂಬಿನಲ್ಲಿ ಸದಾ ನೀರನ್ನ ಇಡ್ತಾ ಬನ್ನಿ. ಒಂದೇ ಒಂದು ತಾಮ್ರದ ಚೊಂಬು ತಗೊಳ್ಳಿ, ನೀರನ್ನ ಇಡಿ. ನೆಕ್ಸ್ಟ್ ಎರಡ್ ಮೂರ್ ದಿವಸ ಆದ್ಮೇಲೆ ಆ ನೀರನ್ನ ಯಾವ್ದಾದ್ರು ಮನೆ ಹೊರಗೆ ಪಾಟ್ ಅಥವಾ ಗಿಡಕ್ಕೆ ಹಾಕೋದ್ರಿಂದ ಸಾಕಷ್ಟು ಪ್ರಗತಿಯನ್ನ ಕಾಣ್ತೀರಾ. ಒಳ್ಳೇದಿದೆ, ಸಿಹಿ ಇದೆ, ಆದ್ರೆ ಸಾಡೆ ಸಾತಿ ಎಫೆಕ್ಟ್ ಮತ್ತೆ ಜನ್ಮ ಶನಿಯ ಪ್ರಭಾವ ಒಂದ್ ಸ್ವಲ್ಪ ನಿಮಗೆ ಹಿನ್ನಡೆಯನ್ನ ತರಬಹುದು.
ಆಂಜನೇಯನ ಆರಾಧನೆ, ಭಗವಂತ ವಿಷ್ಣುವಿನ ಆರಾಧನೆ ನಿಮಗೆ ಶ್ರೀರಕ್ಷೆಯಾಗಿ ನಿಲ್ಲುತ್ತೆ. ಏನು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಭಗವಂತನಿದ್ದಾನೆ, ಭಗವಂತನ ಸೇವೆ ಮಾಡಿ, ವಿಷ್ಣುವಿನ ಆರಾಧನೆ ಪ್ರಾರ್ಥನೆ ಮಾಡಿ, ಆಂಜನೇಯನಿಗೆ ಮೊರೆ ಹೋಗಿ ಭಗವಂತ ಎಲ್ಲ ಒಳ್ಳೇದ್ ಮಾಡ್ತಾನೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಹೊಸಬರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಒಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ನಾವು ಹನ್ನೆರಡು ಸಂಚಿಕೆಗಳನ್ನ ಮುಗಿಸಿದ್ದೀವಿ. ಎಲ್ಲ ಸಂಚಿಕೆಗಳು ನಿಮಗೆ ವರ್ಷ ಭವಿಷ್ಯ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ಅವುಗಳನ್ನ ನೀವು ಮತ್ತೆ ರಿವೈಂಡ್ ಮಾಡ್ಕೊಂಡು ರಿಪೀಟ್ ಆಗಿ ನೋಡಬಹುದು. ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.